Shivamoggaದಲ್ಲಿ ಲಿಂಗತ್ವದ ದರ್ಶನ ಹಾಗೂ 3 ದಿನಗಳ ಕಾಲ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆಯಲಿದ್ದು, ಶಿವಕುಮಾರ ಸ್ವಾಮೀಜಿಗಳ ನೌಕರರ ಸಂಘದ ಮುಂದಾಳತ್ವ ವಹಿಸಿದೆ.
Half hour.
ಡಿಸೆಂಬರ್ 27, 28, 29ರಂದು ಕಾರ್ಯಕ್ರಮ ನಡೆಯಲಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಾಕ್ಷರಿ ಮಾಹಿತಿ ನೀಡಿದರು.
ತಮಗೆ ಗೊತ್ತಿದೆ, ಈಗ ಒಂದು 2 ತಿಂಗಳಿಂದೆ ಒಂದು ಲೇಡೀಸ್ ಹಾಸ್ಟ್ಲು, ಒಂದು ಬಾಯ್ಸ್ ಹಾಸ್ಟ್ಲು ಯಡಿಯೂರಪ್ಪನವ್ರ ಹೆಸರಲ್ಲಿ 2 ಹಾಸ್ಟೆಲನ್ನು ಪ್ರಾರಂಭ ಮಾಡಿದ್ದೀವಿ. ಸಮರ್ಪಣೆ ಅಂತ ಕಾರ್ಯಕ್ರಮದ ಮೂಲಕ ತಮಗೆ ಕೂಡ ಗೊತ್ತಿದೆ, ಬಡ ಮಕ್ಕಳಿಗೆ ಹಾಸ್ಟೆಲನ್ನು ಮಾಡುವಂಥ ಒಂದು ಬಹುದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸುಮಾರು ಈ ವರ್ಷ 120 ಸ್ಟೂಡೆಂಟ್ಸ್ ಇದ್ದಾರೆ. ಕಳೆದ 15 ವರ್ಷದಿಂದ ಒಂದು 2000 ಸ್ಟೂಡೆಂಟ್ಸ್ಗೆ ಉಚಿತವಾಗಿ ಊಟ, ವಸತಿ, ದಾಸೋಹ ಮೂರು ಕೆಲಸವನ್ನು, ತ್ರಿವಿಧ ದಾಸೋಹಗಳು ಕೊಡುವಂಥ ಕೆಲಸವನ್ನು ಸುಮಾರು 2000 ಮಕ್ಕಳಿಗೆ ಇಲ್ಲಿವರೆಗೆ ಕೂಡ ಮಾಡ್ಕೊಂಡು ಬಂದಿರೋಂಥದ್ದು. ಆ ಥರದ ಒಂದು ಸಂಘ ಕೃಷಿ ನಗರದಲ್ಲಿ ಒಂದು ದೊಡ್ಡ ಹಾಸ್ಟೆಲ್ ಇದೆ, ಬಾಯ್ಸ್ ಹಾಸ್ಟೆಲ್ಲು, ಗರ್ಲ್ಸ್ ಹಾಸ್ಟೆಲ್ಲು ಕೃಷಿನಗರ ತಳಬಾಳು ಹಿಂಭಾಗ ಇದೆ. ಎರಡು ಹಾಸ್ಟೆಲ್ನಲ್ಲಿ ಈ ಥರದ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಈಗ ಸ್ವಲ್ಪ ಇತ್ತೀಚೆಗೆ ಭಾಳ ಜನ ಮೆಂಬರ್ಶಿಪ್ ಡ್ರೈವ್ ಮಾಡಿ ಒಂದಿಷ್ಟು ಆ ಸಂಘಟನೆ ಮೂಲಕವಾಗಿ ಮತ್ತು ಬಸವೇಶ್ವರ ವೀರಶೈವ ಲಿಂಗಾಯತ ಸಮಾಜ ಸೇವಾ ಸಂಘದ ಅಥವಾ ಇನ್ನು ಉಳಿದಂಥ 15 ಸಂಘಗಳಿದೆ ಎಲ್ಲ ಒಟ್ಟಿಗೆ ಸೇರಿ ಒಂದಿಷ್ಟು ಧಾರ್ಮಿಕ ಪ್ರವಚನದ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ಮೊನ್ನೆ ಒಂದು ಸಭೆಯಲ್ಲಿ ಕೂಡ ಅವರು ತೀರ್ಮಾನ ಮಾಡಿದ್ರು. ನಾನು ಕೂಡ ಈ ಸಂಘದ ಅಧ್ಯಕ್ಷನಾಗಿ ಕೂಡ ಇದ್ದೇನೆ. ಸೊ ಹಾಗಾಗಿ ಎಲ್ಲ ಕೂಡ ತೀರ್ಮಾನ ಮಾಡಿದಾಗ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಕಾಶಿ ಜಗದ್ಗುರುಗಳ ಮಹಾಸನ್ನಿಧಿಯಲ್ಲಿ 3 ದಿನಗಳ ಕಾಲ ಒಂದು ಪ್ರವಚನ ನೀಡುವಂಥ ಒಂದು ಕಾರ್ಯಕ್ರಮ, ಲಿಂಗತತ್ವ ದರ್ಶನ ಅನ್ನುವಂಥ ಕಾರ್ಯಕ್ರಮ ಅಂಬೇಡ್ಕರ್ ಭವನದಲ್ಲಿ ಆಗ್ತದೆ 27, 28, 29. ಸೊ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಬಸವೇಶ್ವರ ಸಮಾಜ ಇರ್ಬೋದು, ಸುಮಾರು ಹಿಂದೆ ಇರುವಂಥ 15 ಸಂಘ ಸಂಸ್ಥೆಗಳು, ಅಂಗಸಂಸ್ಥೆಗಳು ಕೂಡ ಇದ್ರ ಜೊತೆ ಕೈ ಜೋಡಿಸಿದ್ದಾರೆ. ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಈ ಥರದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಾಗ ಈ ಕಾರ್ಯಕ್ರಮ ಮಾಡ್ತಿದ್ದೇವೆ. ಜ್ಯೋತಿ ಪ್ರಕಾಶ್ ಅವರು ಬರಬೇಕಿತ್ತು, ಔಟ್ ಆಫ್ ಸ್ಟೇಷನ್ ಇದ್ದಾರೆ. ದಿನೇಶ್ ಅವರು ಕೂಡ ಇನ್ನೊಂದು 10 ನಿಮಿಷದಲ್ಲಿ ಜಾಯ್ನ್ ಆಗ್ತೇವೆ ಅಂದರೆ ಅದಕ್ಕೆ ಮುಂಚೆ ಕೂಡ ನಾವು ಮಾಡ್ತಾ ಇದ್ದೇವೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ, ಇವತ್ತಿನ ಸಮಾಜ ಬಾಂಧವರಿಗೆ ಆಧ್ಯಾತ್ಮಿಕ ಚಿಂತನೆ ಪ್ರವಚನಗಳು ಭಾಳ ಅವಶ್ಯಕತೆ ಇದೆ. ನೆಮ್ಮದಿ ಬೇಕು, ಶಾಂತಿ ಬೇಕು, ಒಂದಿಷ್ಟು ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸುವಂಥ ಕೆಲಸಗಳಾಗಬೇಕು. ಆ ಕೆಲಸವನ್ನು ಮಾಡುವಂಥ ವಿಚಾರದಲ್ಲಿ ಒಂದು ಮೊದಲ ಹೆಜ್ಜೆಯಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಸ್ಥಳೀಯವಾಗಿ ನಾವು ಮಾಡ್ತಾ ಇರ್ತೇವೆ. ಸೊ ಇದೊಂದು ದೊಡ್ಡ ರೇಂಜಲ್ಲಿ ಮಾಡಬೇಕು ಅಂತೇಳಿ ಎಲ್ಲ ಚಿಂತನೆ ಮಾಡಿದಾಗ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ಎನ್ನುವಂಥ ಮಾಹಿತಿಯನ್ನು ತಮ್ಮ ಗಮನ ಕೇಳ್ತಾ, ಎಲ್ಲರೂ ಕೂಡ ಯಾರ್ಯಾರು ಆಸಕ್ತರಿದ್ದಾರೆ, ಯಾರ್ಯಾರು ನಾಗರಿಕರಿದ್ದಾರೆ, ಯಾರ್ಯಾರು ಸಮಾಜ ಬಾಂಧವರಿದ್ದಾರೆ, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಮುಕ್ತವಾಗಿ ಭಾಗವಹಿಸ್ಬೋದು ಅನ್ನುವಂಥ ಮಾಹಿತಿಯನ್ನು ಕೂಡ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದ್ರ ಜೊತೆ ನಮ್ಮ ಹಾಸ್ಟೆಲ್ನಲ್ಲಿ ಕೂಡ ಸುಮಾರು 120 ವಿದ್ಯಾರ್ಥಿಗಳಿದ್ದಾರೆ. ಅವ್ರಿಗೆ ಶಿವದೀಕ್ಷಾ ಕಾರ್ಯಕ್ರಮವನ್ನು ಕೂಡ ಅವತ್ತಿನ ದಿವಸ ನಾವು ಕೂಡ ಅಲ್ಲಿ ಆಯೋಜನೆಯನ್ನು ಮಾಡಿದ್ದೇವೆ ಎನ್ನುವಂಥ ಮಾಹಿತಿಯನ್ನು ಕೂಡ 28ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಅದು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಕಾರ್ಯಕ್ರಮ ಮುಗಿದ ಮೇಲೆ ವೀರಶೈವ ಕಲ್ಯಾಣ ಮಂದಿರದಲ್ಲಿ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ಸೊ ಹಾಗಾಗಿ ಇದು ಯಾವುದು ವೇದಿಕೆ ಕಾರ್ಯಕ್ರಮ, ಉದ್ಘಾಟನೆ ಆ ಥರದ್ದೇನಿರಲ್ಲ. ಸ್ವಾಮೀಜಿಗಳು ಬರ್ತಾರೆ, ಅವ್ರು ಕಾಶಿಯಿಂದ ಬರ್ತಾರೆ. ತುಂಬ ಅವರು ಭಗವದ್ಗೀತೆ ಬಗ್ಗೆ ತಿಂಗ್ಳುಗಟ್ಟಲೆ ಉಪನ್ಯಾಸ ಪ್ರವಚನಗಳನ್ನು ಕೊಡ್ತಾರೆ. ಅದ್ರ ಜೊತೆ ಈ ಥರದ ಒಂದು ಲಿಂಗತತ್ವ ಅನ್ನುವಂಥ ಒಂದು ಸಬ್ಜೆಕ್ಟ್ ಮೇಲೆ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ ಟೈಮಲ್ಲಿ ಕಾರ್ಯಕ್ರಮ 6ರಿಂದ 8:30, 9 ಗಂಟೆ, 2.5 ಅವರ್ಸ್. ಯಾವುದೇ ವೇದಿಕೆ ಕಾರ್ಯಕ್ರಮ, ಸನ್ಮಾನ ಏನಿರಲ್ಲ. ಅವ್ರು ಬರ್ತಾರೆ, ಮಾತಾಡ್ತಾರೆ, ಜನ ಕೇಳ್ತಾರೆ, ಹೋಗ್ತಾರೆ. ಹಾಗಾಗಿ ತುಂಬ ಸರಳವಾಗಿ, ತುಂಬ ಸಿಂಪಲ್ಲಾಗಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಭಾಳ ಭಾಳ ಸಂಗತಿಗಳನ್ನು ನಮ್ಮ ಡಾಕ್ಟ್ರು ಬರೆದಿದ್ದಾರೆ ಪತ್ರಿಕಾಗೋಷ್ಠಿಗೆ. ಆ ಇನ್ಫಾರ್ಮೇಷನ್ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಲಿಂಗತತ್ವ ಅದ್ರ ಬಗ್ಗೆ ಏನು ಅದ್ರ.